Google ಇಂದು ಜಮಖಂಡಿ ನಗರದ ರಮಾ ನಿವಾಸ ಐಬಿಯಲ್ಲಿ ವೀಣಾ ಕಾಶ್ಯಪ್ನವರ ಅವರ ಅಭಿಮಾನಿ ಬಳಗದಿಂದ ಜಮಖಂಡಿಯಲ್ಲಿ ಬಾಗಲಕೋಟೆಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ವೀಣಾ ಕಾಶ್ಯಪ್ನವರ ಅವರನ್ನು ನೇಮಕ ಮಾಡಬೇಕು ಎಂದು ಒತ್ತಾಯಿಸಿದರು ಎಂಥ ಪರಿಸ್ಥಿತಿಯಲ್ಲೂ ಕಾಂಗ್ರೆಸ್ ಪಕ್ಷವನ್ನು ಬಿಡದೆ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಲು ಜಿಲ್ಲೆಯ ಮೂಲೆ ಮೂಲೆಯಲ್ಲಿ ಸಂಚರಿಸಿ ಪಕ್ಷ ಸಂಘಟನೆ ಮಾಡುವಲ್ಲಿ ನಿರತರಾಗಿದ್ದಾರೆ ಅದಕ್ಕೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಅವರು ವೀಣಾ ಕಾಶಪ್ಪನವರವರಿಗೆ ಬಾಗಲಕೋಟೆಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ನೀಡಬೇಕು ಎಂದು ಒತ್ತಾಯಿಸಿದರು ಈ ಸಂದರ್ಭದಲ್ಲಿ ಪ್ರೇಮ ಬಳುಲಗಡದ್ ರಮೇಶ ಬಳಲಗಡದ್ ಅರುಣಾ ಲಗಳಿ ರವಿ ಕಾಂಬಳೆ ಹಾಗೂ ಜಮಖಂಡಿ ನಗರದ ರಮಾ ನಿವಾಸ ಹಿಬ್ಬಿಯಲ್ಲಿ ಮಾನ್ಯ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿರತಕ್ಕಂಥ ವೀಣಾ ಕಾಶಪ್ಪನವರ ಅಭಿಮಾನಿ ಬಳಗದ ವತಿಯಿಂದ ಮಾಧ್ಯಮ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ ನಮಗೆಲ್ಲ ಗೊತ್ತಿರುವಾಗ ಇದೇ ಹದಿನೇಳನೇ ತಾರೀಕಿನಂದು ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಜಿಲ್ಲಾಧ್ಯಕ್ಷ ಸ್ಥಾನದ ಕುರಿತು ರಾಜ್ಯ ಕಮಿಟಿಯನ್ನು ಬಾಗಲಕೋಟೆ ನಗರಕ್ಕೆ ಬರ್ತಾ ಇದೆ ಆ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಕಾಂಗ್ರೆಸ್ ಪ್ರದೇಶ ರಾಜ್ಯಾಧ್ಯಕ್ಷರು ಹಾಗೂ ಎಐ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ನಾನು ಬಾಗಲಕೋಟೆಯ ಒಬ್ಬ ಪ್ರಜೆಯಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಏನಂದ್ರೆ ವೀನಾ ಕಾಶ್ಯಪ್ಪನವ್ರವರು ಈಗಾಗಲೇ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಜಿಲ್ಲೆಯಲ್ಲಿ ಬಹುಪರಿಚಿತವಾಗಿರ್ತಕ್ಕಂಥ ಒಂದು ಹೆಸರು ಬಾಗಲಕೋಟೆ ಜಿಲ್ಲೆಯ ಕಟ್ಟ ಕಡೆ ಒಂದು ಹಳ್ಳಿಗೂ ಸಹ ವೀನಾ ಕಶ್ಯಪ್ಪನವರು ಯಾರಂದ್ರೆ ಗೊತ್ತು ಹಿಡಿಯುವಂಥ ಒಂದು ಸಂಗತಿ ಐತಿ ತದನಂತರ ಏನು ಎರಡು ಸಾವಿರದ ಹತ್ತೊಂಬತ್ತು ಲೋಕಸಭೆ ಚುನಾವಣೆ ಎದುರಿಸ್ತಾರೆ ವೀನಾ ಕಾಶ್ಯಪ್ಪನವರವರು ಮಾನ್ಯ ಪಿ ಸಿ ಗದ್ದೇಗೌಡವರ ವಿರುದ್ಧ ಸ್ಪರ್ಧಿಸಿ ತಮಗೆಲ್ಲ ಗೊತ್ತಿರುವ ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ ಅವಧಿ ಅಂದ್ರೆ ಮೋದಿ ಅವರ ಒಂದು ವರ್ಚಸ್ ಐತಿ ದೇಶದಲ್ಲಿ ಬಹುತೇಕ ಎಲ್ಲ ಬಿಜೆಪಿ ಗೆಲ್ತೈತಿ ಮೋದಿಯವ್ರ ಕಾಂಗ್ರೆಸ್ ಕಾಂಗ್ರೆಸ್ವರು ನಾವು ನಿಂದ್ರುದು ಬೇಡ ಆ ನಿಂದ್ರದ ಮೇಡಮ್ ರಾಷ್ಟ್ರೀಯ ಪಕ್ಷ ಇರೋದ್ರಿಂದ ಸ್ಪರ್ಧೆ ಮಾಡ್ಲಿಬೇಕು ಅನಿವಾರ್ಯ ಸೊ ಅಂತ ಒಂದು ಅವಧಿಯಲ್ಲಿನೂ ಸಹ ವಿನಾಕ್ ಕಶಪ್ಪನವ್ರವ್ರು ಮೋದಿಯವ್ರಿಗೆ ಮತ್ತು ಪಿ ಯು ಶಿ ವಿರುದ್ಧ ಸ್ಪರ್ಧಿಸಿ ಬಹುತೇಕ ಐದು ಲಕ್ಷದ ಚಿಲ್ಲರೆ ಮತಗಳನ್ನ ತೆಗೆದುಕೊಳ್ತಾರ ಅದು ಒಂದು ದೊಡ್ಡ ಒಂದು ಅವರದ್ದು ಬಲಶಾಲಿ ಆಗೇತಿ ಸೊ ಅದಕ್ಕೆ ಆ ತಮಗೆಲ್ಲ ಗೊತ್ತಿರುವ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಪಕ್ಷದ ವಿಧಾನಸಭಾ ಚುನಾವಣೆಗಳು ಏನು ನಡೆದು ರಾಜ್ಯದಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಸ್ಟಾರ್ ಪ್ರಚಾರಕರಾಗಿ ಅವರು ನೇಮಕವಾಗಿ ಸುಮಾರು ಐದು ಮತಕ್ಷೇತ್ರಗಳನ್ನ ಕಾಂಗ್ರೆಸ್ ಪಕ್ಷ ಗೆಲ್ಲಲಿಕ್ಕೆ ಅವರು ಸ್ಟಾರ್ ಪ್ರಚಾರವನ್ನು ಮಾಡಿದ್ರಿಂದ ಅವರ ಶ್ರಮವನ್ನು ಬಹಳ ಐತಿ ಕಾಂಗ್ರೆಸ್ ಪಕ್ಷಕ್ಕೆ ಜೊತೆಗೆ ಬಾಗಲಕೋಟೆ ಜಿಲ್ಲೆಗೆ ಸೊ ಅವರು ಮಹಿಳಾ ಪರವಾಗಿರೋದ್ರಿಂದ ಮಹಿಳಾ ಆಗಿರೋದ್ರಿಂದ ಆ ಮಹಿಳೆಯರಿಗೆ ಸ್ಥಾನವನ್ನು ಕಾಂಗ್ರೆಸ್ ಪಕ್ಷ ಕೊಡಬೇಕು ಯಾಕಂದರೆ ಕಾಂಗ್ರೆಸ್ ಪಕ್ಷ ಸ್ತ್ರೀವಾದಿ ಪಕ್ಷ ಮಹಿಳಾ ಪರವಾದ ಪಕ್ಷ ಅಂತ ಹೇಳ್ತಾರೆ ವಿನಾಕಾಶಪ್ಪನವರವರು ಕೊಟ್ಟಿದ್ದೆ ಆದರೆ ಮಹಿಳೆಯರು ಸಹ ಮುಖ್ಯವಾಹಿನಿಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಸದೃಢವಾಗಿ ಕಾಂಗ್ರೆಸ್ ಪಕ್ಷ ಹೊರಹೊಮ್ಮಲಿಕ್ಕೆ ಸಾಧ್ಯವಾಗ್ತೈತಿ ಮಹಿಳೆಯರು ಬರೋದ್ರಿಂದ ಸೊ ಹಿಂಗಾಗಿ ವಿನಾ ಅವರಿಗೆ ಏನು ಈ ಬಾರಿಯ ಜಿಲ್ಲಾ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೆ ಅದರ ಬರ್ತಕ್ಕಂಥ ಲೋಕಸಭೆ ಚುನಾವಣೆ ಮತ್ತು ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆಯಲ್ಲಿಯೂ ಸಹಿತ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಗೆಲುವನ್ನ ಸಾಧಿಸಲಿಕ್ಕೆ ಅನುಕೂಲವಾಗುತ್ತ ವಿನಾ ಕಾಶ್ಯಪ್ಪನವರನ್ನ ಕಡೆಗಣಿಸಿದೆ ಅದರಲ್ಲಿ ಕಾಂಗ್ರೆಸ್ ಪಕ್ಷ ಜಿಲ್ಲೆಯಲ್ಲಿ ಮತ್ತಷ್ಟು ಹೀನಾಯ ಪರಿಸ್ಥಿತಿಗೆ ಬರ್ತೈತಿ ಅಂತ ನಾನು ಹೇಳ್ತಾ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಏನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿದ್ದಾರೆ ಅವರಿಗೆ ನೇರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸ್ಥಾನನ ಒಂದು ಮಹಿಳೆಗೆ ಕೊಡ್ರಿ ಮಹಿಳಾ ಪರವಾಗಿ ಕಾಂಗ್ರೆಸ್ ಪಕ್ಷ ಯಾವಾಗೂ ಇರಲಿ ಅಂತ ಹೇಳಿ ನಾನು ತಮ್ಮ ಮಾಧ್ಯಮದ ಸುದ್ದಿ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ನನ್ನ ಹೆಸರು ಅರುಣ್ ಲಗಳಿ ಸಾಮಾಜಿಕ ಕಾರ್ಯಕರ್ತ ಈಗಿನ ಮಾಧ್ಯಮದ ಸುದ್ದಿಗೋಷ್ಠಿ ಕರೆಯಲು ಕಾರಣ ಕಾಂಗ್ರೆಸ್ ಪಕ್ಷದಲ್ಲಿ ಈಗೇನು ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿ ನಡೆದೈತಿ ಆ ಅಧ್ಯಕ್ಷ ಸ್ಥಾನದ ಪೈಕೋಟೆಯಲ್ಲಿ ಅದಕ್ಕೆ ಯೋಗ್ಯವಾದ ವ್ಯಕ್ತಿ ಅಂದ್ರೆ ವೀಣಾ ಅವರನ್ನ ಅವರನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಬೇಕಂತ ಹೇಳಿ ನಮ್ಮದೆಲ್ಲ ಸಾಮಾಜಿಕ ಹೋರಾಟಗಾರರು ಕೂಡಿ ಒಂದು ಒತ್ತಾಯ ಮಾಡತ್ತೇವು ಅದಕ್ಕೆ ಯಾಕಂದ್ರೆ ವೀನಾ ಕಾಶ್ಯಪ್ನವ್ರ ಈ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಎದಕ್ಕೆ ಆಯ್ಕೆ ಆಗ್ಬೇಕಂತಂದ್ರ ಪ್ರತಿಯೊಂದು ಮನೆಗೆ ಹೋಗಿ ಮುಟ್ಟುವಂತ ಒಬ್ಬ ವ್ಯಕ್ತಿ ಅವರು ಅಂತ ವ್ಯಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಜಿಲ್ಲಾಧ್ಯಕ್ಷರಾದ್ರಂದ್ರ ಯೋಗ್ಯ ವಾಕ್ ಐತಿ ಮತ್ತ ಪ್ರತಿ ಈಗ ಬಾಗಲಕೋಟೆ ಜಿಲ್ಲಾ ಏಳು ತಾಲೂಕಿಗೂ ವೀಣಾ ಅಂದ್ರೆ ಯಾರು ಅನ್ನೋದು ಎಲ್ಲ ಪ್ರತಿ ಮನಿಗೂ ಗೊತ್ತೈತಿ ಆ ಒಂದ ಮೂಲ ಕಾರಣದಿಂದ ವೀನಾ ಕಶ್ಯಪ್ನವ್ರು ಜಿಲ್ಲಾಧ್ಯಕ್ಷ ಆಗ್ಬೇಕಂತ ಹೇಳಿ ನಮ್ದೊಂದು ಮನವಿ ಐತಿ ಈ ಮನವಿಗಿ ಕಾಂಗ್ರೆಸ್ ಪಕ್ಷದ ರಾಜ್ಯ ನಾಯಕರು ಸ್ಪಂದಿಸಬೇಕು ವೀಣಾ ಕಾಶ್ಯಪ್ನವ್ರವರನ್ನ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡ್ಬೇಕಂತೇಳಿ ಈ ಮೂಲಕ ನಾವು ಹೇಳ್ತೀವ್ರಿ ನಾನು ರವಿ ಕಾಂಬ್ಳೆ ಕಾಂಗ್ರೆಸ್ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತ ಬಾಗಲಕೋಟೆ ಜಿಲ್ಲೆಯಲ್ಲಿ ವೀನಾ ಕಾಶ್ಯಪ್ನವ್ರವರು ಎಷ್ಟು ಶ್ರಮ ಪಟ್ಟಿದ್ದಾರೆ ಅವರ ಬಂಧು ಬಳಗವೆಲ್ಲ ಬಿಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಸಾಕಷ್ಟು ವರ್ಷಗಳು ದುಡಿದಿದ್ದಾರೆ ಈಗಾಗಲೇ ನಾವು ತುಂಬ ನೊಂದಿದ್ದೇವೆ ಯಾಕಪ್ಪ ಅಂತಂದರೆ ಈಗಾಗಲೇ ಅವರು ಬಾಗಲ್ಕೋಟೆ ಜಿಲ್ಲೆಯಲ್ಲಿ ಅವ್ರಿಗೆ ಟಿಕೆಟ್ ಕೊಟ್ಟಿದ್ರೆ ನಾವು ಇವತ್ತು ಈ ಥರ ಕೇಳಕ್ಕೆ ನಮಗೆ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಈಗಾಗ್ಲೇನು ನೊಂದಿದ್ದೇವೆ ಮತ್ತೆ ನೊಂದೋ ಥರ ಆಗ್ಬಾರ್ದು ನಮಗೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ಕೇಳ್ಕೊಳ್ಳೋದೇನೆಂದ್ರೆ ಜಿಲ್ಲಾ ಅಧ್ಯಕ್ಷರನ್ನಾಗಿ ವಿನಾ ಕಾಶಪ್ನವ್ರವರನ್ನು ಮಾಡ್ಕೊ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ನಾವು ವಿನಂತಿಸ್ಕೊಳ್ತೇವೆ